ಇವತ್ತು ದೇಶಾದ್ಯಂತ ಎಡಪಕ್ಷಗಳು cpi, cpim, suci ಸೇರಿದಂತೆ 6 ಎಡಪಕ್ಷಗಳು ದೇಶಾದ್ಯಂತ ಪ್ಯಾಲೆಸ್ತೈನ್ಗೆ ಬೆಂಬಲಾರ್ಥಕವಾಗಿ ಸೌಹಾರ್ದವಾಗಿ ನಾವು ಸೌಹಾರ್ದ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಅಮೆರಿಕದ ಬೆಂಬಲಿತವಾಗಿರ್ತಕ್ಕಂಥ ಇಸ್ರೇಲ್ನ ಗೂಂಡಾ ಪಡೆ ಇದೆ. ಇಡೀ ಮಾನವ ಜನಾಂಗಕ್ಕೆ ಮಾನವ ಹತ್ಯಾಕಾಂಡವನ್ನ ಗಾಜಾ ಪಟ್ಟಿಯಲ್ಲಿ ನಡೆಸ್ತಾ ಇರ್ತಕ್ಕಂಥದ್ದು ಅತ್ಯಂತ ಖೇದನೀಯವಾಗಿರ್ತಕ್ಕಂಥದ್ದು, ಮಾನವೀಯತೆಯ ವಿರುದ್ಧವಾಗಿರ್ತಕ್ಕಂಥದ್ದು. ಇದನ್ನು ನಾವು ಬಹಳ ತೀವ್ರವಾಗಿ ಖಂಡಿಸ್ತೇವೆ. ಇವತ್ತು ಅಫಿಷಿಯಲಿ ರಿಕಾರ್ಡ್ ಪ್ರಕಾರ, ಏನು ದಾಖಲೆಗಳ ಪ್ರಕಾರ 60,000ಕ್ಕಿಂತ ಹೆಚ್ಚಿನ ಜನ ಅಲ್ಲಿ ಮಾರಣ ಹೋಮ ನಡೆದಿದೆ. ಆದ್ರೆ ವಾಸ್ತವದಲ್ಲಿ ಅಲ್ಲಿ ಲಕ್ಷಗಟ್ಟಲೆ ಜನರ ಮಾರಣ ಹೋಮವನ್ನು ನಡೆಸಿರ್ತಕ್ಕಂಥದ್ದನ್ನ ನಾವು ಗಮನಿಸಬೇಕು. ಅಲ್ಲಿ ಆ ದೇಶಕ್ಕೆ ಗಾಜಾ ಪಟ್ಟದಲ್ಲಿರ್ತಕ್ಕಂಥ ಮಕ್ಕಳಿಗೆ, ಮಹಿಳೆಯರಿಗೆ, ಅಲ್ಲಿನ ಜನಸಾಮಾನ್ಯರಿಗೆ ಆಹಾರ ಸಾಮಗ್ರಿಗಳನ್ನು ಪೂರೈಕೆ ಮಾಡ್ತಕ್ಕಂಥ ಹಡಗುಗಳ ಮೇಲೆ ಏನು ಅಟ್ಯಾಕ್ ನಡೀತಾ ಇದೆ, ದಾಳಿ ನಡೀತಾ ಇದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಇಡೀ ದೇಶದೊಳಗೆ, ಇಡೀ ವಿಶ್ವದೊಳಗೆ ಒಂದು ಪರಮಾಣು ಒಪ್ಪಂದ ಆಗಿದೆ. ಯಾವುದೇ ಒಂದು ಪರಮಾಣು ಸ್ಥಳದ ಮೇಲೆ ಯಾವುದೇ ಒಂದು ಪ್ರದೇಶದ ಯುದ್ಧ ನಡೆದಿರ್ತಕ್ಕಂಥ ಸಂದರ್ಭದೊಳಗೆ ದಾಳಿ ಆಗಬಾರ್ದು ಅಂತಕ್ಕಂಥ ಒಪ್ಪಂದ ವಿಶ್ವದಲ್ಲಿದೆ. ಆದ್ರೆ ಇವತ್ತು ಅಮೆರಿಕ ಮತ್ತೆ ಇಸ್ರೇಲ್ ಪಡೆಗಳು ಆ ಒಪ್ಪಂದವನ್ನ ದಾರಿ ದಿಕ್ಕು ಮಾಡಿ, ಅಂದ್ರೆ ದಿಕ್ಕಾಪಾಲು ಮಾಡಿ ಅಲ್ಲಿರ್ತಕ್ಕಂಥ ಅಣುಸ್ಥಾವರಗಳ ಮೇಲೆ ಅಟ್ಯಾಕ್ ಮಾಡಿರ್ತಕ್ಕಂಥದ್ದು ಇಡೀ ವಿಶ್ವಕ್ಕೆ ಬಹಳ ಆಘಾತಕಾರಿಯಾಗಿರ್ತಕ್ಕಂಥದ್ದು, ಮನುಕುಲಕ್ಕೆ ಬಹಳ ಆಘಾತಕಾರಿಯಾಗಿರ್ತಕ್ಕಂಥದ್ದು. ಈ ಕೂಡಲೇ ಅವ್ರನ್ನ ಯುದ್ಧ ವಿರೋಧಿ ಏನು ಯುದ್ಧದ ನೀತಿಗಳಿದಾವೆ ಅದನ್ನ ಉಲ್ಲಂಘನೆ ಮಾಡಿರೋ ಕಾರಣಕ್ಕೆ ಅವರಿಗೆ ಶಿಕ್ಷೆ ಕೊಡಬೇಕು, ಅವರಿಗೆ ಏನದ ಎಲ್ಲ ವಿಶ್ವಸಂಸ್ಥೆದವರು ಬ್ಯಾನ್ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ನಾವು ಇವತ್ತು ಪ್ಯಾಲೆಸ್ತೈನ್ನ ಸ್ವತಂತ್ರ ಹೋರಾಟಗಾರರ ಜೊತೆಗೆ ಈ ದೇಶದ, ಭಾರತ ದೇಶದ ಎಡಪಕ್ಷಗಳು ನಾವು ಅವ್ರ ಜೊತೆಗಿದ್ದೇವೆ. ಕಲಬುರಗಿಯ ಏನು cpi, cpim ಮತ್ತೆ SUCIನ ಎಲ್ಲ ಪಕ್ಷಗಳು ಮತ್ತೆ ಬೇರೆ ಬೇರೆ ಸಂಘಟನೆಗಳು ಸೇರಿ ನಾವು ನಿಮ್ಮ ಈ ಸ್ವತಂತ್ರ ಹೋರಾಟದ ಜೊತೆಗಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದ್ರ ಜೊತೆಗೇನೆ ನಮ್ಮ ದೇಶದ ಮೋದಿ ಅವರೇ ನೀವೇನು ಮಾಡ್ತಾ ಇದ್ದೀರಿ? ಅದಾನಿಯವರ ಬಿಸ್ನೆಸ್ ಉಳಿಸ್ಲಿಕ್ಕೆ ನೀವು ಇಸ್ರೇಲ್ನ ಪಾದ ನೆಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ರಿ. ಅದನ್ನ ಈ ಕೂಡಲೇ ನಿಲ್ಲಿಸಬೇಕು. ಯಾವತ್ತು ಭಾರತ ಪರಂಪರೆ ಯಾರ ಪರವಾಗಿದೆ ಅಂದ್ರೆ ಯಾವುದೇ ದೇಶದ ಸ್ವತಂತ್ರ ಹೋರಾಟದ ಪರವಾಗಿ ನಾವು ನಿಲ್ತಕ್ಕಂಥ ಒಂದು ಇತಿಹಾಸ ಇದೆ, ಪರಂಪರೆ ಇದೆ. ಆದ್ರೆ ನೀವು ಅದನ್ನ ಗಾಳಿಗೆ ತೂರಿದ್ರಿ. ಯಾಕೆಂದ್ರೆ RSS ನ RSS ನ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು ನೀವು ಯಾವತ್ತೂ ಕೂಡ ಸ್ವತಂತ್ರ ವಿರೋಧಿಗಳಿದ್ರಿ. ಇವತ್ತು ಕೂಡ ಪ್ಯಾಲೆಸ್ತೈನ್ನ ಸ್ವತಂತ್ರ ಹೋರಾಟದ ವಿರುದ್ಧವಾಗಿ ನಿಲ್ತಕ್ಕಂಥ ನಿಮ್ಮ ನೀತಿ ಬದಲಿಸಬೇಕು ಅಂತಕ್ಕಂಥ ಆಗ್ರಹವನ್ನ ಇವತ್ತು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ನಾನು ಡಾಕ್ಟರ್ ಮಹೇಶ್ ಕುಮಾರ್ ರಾಠೋಡ್, CPIನ ಜಿಲ್ಲಾ ಕಾರ್ಯದರ್ಶಿ.
ಸ್ನೇಹಿತರೆ, ಇವತ್ತು ಏನು ಇಸ್ರೇಲು ಪ್ಯಾಲೆಸ್ತೇನ್ ಮೇಲೆ, ಗಾಜಾ ಪಟ್ಟಿ ಮೇಲೆ ಏನು ಯುದ್ಧ ಘೋಷಣೆ ಮಾಡಿ ಅಲ್ಲಿ ಅಮಾಯಕರ ಜೀವನ ತಗೊಳ್ಳೋಂಥ ಕೆಲಸನ ನಡೀತಾ ಇದೆ ಇವತ್ತು. ಅದಲ್ಲದೆ ಯಾವುದೇ ಯುದ್ಧ ನಡೀಲಿ, ಆ ಯುದ್ಧ ಮಾನವ ವಿರೋಧಿ ಆಗಿರ್ತಕ್ಕಂಥ ಯುದ್ಧನೇ ಆಗುತ್ತೆ. ಸೊ ಅದಕ್ಕೆ ಸ್ನೇಹಿತರೆ, ಇವತ್ತೇನು ಗಾಜಾ ಪಟ್ಟಿ ಮೇಲೆ, ಪ್ಯಾಲೆಸ್ತೇನ್ ಮೇಲೇನು ಯುದ್ಧ ಮಾಡ್ತಾ ಇದ್ದಾರೆ ಇಸ್ರೇಲ್ದವರು, ಅದರಲ್ಲೂ ಇದ್ರ ಹಿಂದೆ ಇರ್ತಕ್ಕಂಥ ಸಾಮ್ರಾಜ್ಯಶಾಹಿ ಶಕ್ತಿಗಳು ಇಡೀ ವಿಶ್ವದಾದ್ಯಂತ ಇವತ್ತು ಯುದ್ಧದ ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಅದು ಇವತ್ತು ಜನಸಾಮಾನ್ಯರ ಮೇಲೆ ಮತ್ತೆ ಅಮಾಯಕರ ಮಕ್ಕಳ ಮೇಲೆ ಸಹಿತ ಯುದ್ಧ ಮಾಡ್ತಾ ಇದ್ದಾರೆ. ಅಲ್ಲಿರೋ ಮಂದಿರ, ಮಸೀದಿ ಮೇಲೆ ಯುದ್ಧಗಳು ಮಾಡ್ತಾ ಇದ್ದಾರೆ. ಆಮೇಲೆ ಹಾಸ್ಪಿಟಲ್ಗಳ ಮೇಲೆ ಯುದ್ಧಗಳು ಮಾಡ್ತಾ ಇದ್ದಾರೆ. ಇದು ಏನು ತೋರಿಸುತ್ತೆ ಅಂದರೆ ಇವತ್ತು ಸಾಮ್ರಾಜ್ಯಶಾಹಿಗಳ ಹಿತಾಸಕ್ತಿಯನ್ನು ತೋರಿಸುತ್ತೆ. ಇದು ಅವರ ಒಂದು ಹಿತಾಸಕ್ತಿಗೋಸ್ಕರ ಜನಸಾಮಾನ್ಯರನ್ನ ಬಲೆ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ಇವತ್ತು ನಮ್ಮ ಎಡಪಕ್ಷಗಳಿಂದ ರಾಜ್ಯದಾದ್ಯಂತ, ದೇಶದಾದ್ಯಂತ ನಾವು ಇವತ್ತು ಹೋರಾಟನ ಮಾಡ್ತಾ ಇದೀವಿ. ಮತ್ತೆ ಪ್ಯಾಲೆಸ್ತೇನ್ ಜನಗಳಿಗೆ ಮತ್ತು ಗಾಜಾಪಟ್ಟಿ ಜನಗಳಿಗೆ ನಾವು ಸೌಹಾರ್ದತೆಯನ್ನು ವ್ಯಕ್ತಪಡಿಸ್ತಾ ಇದೀವಿ. ನಾವು ನಿಮ್ಮ ಜೊತೆ ಇದೀವಿ, ನೀವು ಹೆದರ್ಬೇಕಾಗಿಲ್ಲ. ಜನಸಾಮಾನ್ಯರು ಈ ಯುದ್ಧವನ್ನು ವಿರೋಧಿಸಬೇಕಾಗಿದೆ. ಇದು ಯಾಕಂದ್ರೆ ಯಾವುದೇ ಯುದ್ಧ ಬಂದ್ರೆ ಕೊನೆಗೆ ಬಲಿಯಾಗೋರು ಜನಸಾಮಾನ್ಯರು, ಕಾರ್ಮಿಕರು, ದುಡಿಯೋ ವರ್ಗ ಅದಕ್ಕೆ ಬಲಿಯಾಗುತ್ತೆ. ಸೊ ಹಾಗಾಗಿ ಇವತ್ತು ನಾವು ಯುದ್ಧ ವಿರೋಧಿಸಬೇಕಾಗಿದೆ. ನಮ್ಮ ದೇಶದಲ್ಲಿ ಏನು ಮೋದಿಯವರು ಈ ಯುದ್ಧವನ್ನು ವಿರೋಧಿಸಬೇಕಾಗಿತ್ತು, ಅದ್ರ ಬದಲಾಗಿ ಅವರು ಇವತ್ತು ಇಸ್ರೇಲ್ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಇಸ್ರೇಲಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿರೋ ಪ್ಯಾಲೆಸ್ತೇನ್ ಜನಗಳಿಗೆ ಇವತ್ತು ವಿರೋಧವಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಕೂಡ ನಾವು ಎಲ್ಲ ಎಡಪಕ್ಷಗಳನ್ನು ವಿರೋಧ ಮಾಡ್ತೀವಿ. ಮೋದಿಯವರು ಮಾಡ್ತಕ್ಕಂಥ ಸರಿಯಾದ ಕ್ರಮ ಅಲ್ಲ. ಭಾರತ ಯಾವತ್ತೂ ಅಂತ ಒಂದು ನಿಲುವನ್ನು ತಾಳಿರಲಿಲ್ಲ ಇಲ್ಲಿ ತನಕ. ಆದರೆ ಇದು ಮೊಟ್ಟ ಮೊದಲಿಗೆ ಇವತ್ತು ಇವರು ಯುದ್ಧದ ಪರವಾಗಿರ್ತಕ್ಕಂಥ, ಜನಸಾಮಾನ್ಯರ ಬಲಿ ತಗೊಳ್ತಕ್ಕಂಥ ಇಸ್ರೇಲ್ಗೆ ಪರವಾಗಿ ಇವತ್ತು ಒಂದು ನಿಲುವನ್ನು ತಗೊಂಡಿದ್ದಾರೆ. ಇದು ಅತ್ಯಂತ ಜನವಿರೋಧಿ ಮತ್ತೆ ಕಾರ್ಮಿಕ ವಿರೋಧಿ, ರೈತ ವಿರೋಧಿ ಆಗಿರ್ತಕ್ಕಂಥ ಕ್ರಮ ಇದು. ಭಾರತದ ಕಾರ್ಮಿಕ ದುಡಿಯುವವರು ನಾವು ಇದನ್ನು ನಾವು ವಿರೋಧಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.